ದೇವರ ದೀಪ ರೆಡಿ ಮಾಡ್ತಾ ಇದ್ದಾರೆ. ಇದಿನ್ನು ಸ್ನಾನ ಆಗಿಲ್ಲ.
ಬಟ್ಟೆಗಳು ಎತ್ಕೊಂಬಂದೇನು ಲಿಕ್ಕಿ?
ಏ, ಅಂಡರ್ವೇರ್ ಅವೆಲ್ಲ ಎತ್ಕೊಂಬಾಗ.
ಮೊಬೈಲ್ ಬಿಟ್ಟು ಹೋಗ್ರ.
Hi, hello, welcome back to Vidhya Shree's vlog. So ಇದು ನಮ್ಮ ಊರಿನ ಜಾತ್ರೆ, ಅಂದರೆ ಬಗಲಗುಂಟೆ ಮಾರಮ್ಮನ ಜಾತ್ರೆಯ ಪಾರ್ಟ್ 2 ಲಾಗ್ ಆಗಿರುತ್ತೆ. ಅಂದರೆ ಮೇನ್ ಡೇ ಆರತಿದು ಲಾಗ್ ಆಗಿರುತ್ತೆ. ಸೊ ನಾನು ವರ್ಷ ವರ್ಷವೂ ಆರತಿ ಕಟ್ಟಿಸ್ತಿದ್ವಿ. ಸೊ ಆರ್ಡರ್ ಹೇಳ್ಬಿಟ್ಟು ಅದನ್ನು ಕಟ್ಟಿಸ್ತಿದ್ವಿ. ಬಟ್ ಈ ಸಲ ನಾನು ಊರಲ್ಲಿ ಹುಷಾರಿಲ್ಲದೆ ಅಲ್ಲಿದ್ದೆ. ಸೊ ಹಾಗಾಗಿ ಬಂದು ಇಲ್ಲಿ ಆರ್ಡರ್ ಕೊಡೋಷ್ಟರಲ್ಲಿ ಆರ್ಡರ್ಸ್ ಎಲ್ಲ ಕಂಪ್ಲೀಟ್ ಆಗೋಗಿತ್ತು ನಾವು ಕೊಡೋ ಅಂಥವ್ರ ಹತ್ರ. ಸೊ ನನಗೆ ಯಾರೂ ಹೊಸಬ್ರು ಸಿಗಲಿಲ್ಲ ಎಮರ್ಜೆನ್ಸಿಗೆ. ಬಟ್ ನಮಗೂ ಕ್ಲೀನಿಂಗ್ ಕೂಡ ಇತ್ತು. ಸೊ ಅದಕ್ಕೆ ಅಮ್ಮ ಹೇಳಿದ್ರು, ನಾವೇ ಮಾಡ್ಕೋತೀವಿ ಬಿಡು ಮನೇಲಿ ಬಂದು ಅಂತ ಹೇಳ್ಬಿಟ್ಟು. ಸೊ ಈಗ ಸುಮ ಚಿಕ್ಕಮ್ಮ, ಆಶಾ ಆಂಟಿ, ಅಮ್ಮ ಸೇರಿಕೊಂಡು ಅದನ್ನು ಮಾಡ್ತಿದ್ದಾರೆ. ಆ್ಯಂಡ್ ದೇವ್ರ ಮನೆಗೆಲ್ಲ ಈ ಥರ ನಾನು ರೆಡಿ ಮಾಡಿಟ್ಟಿದ್ದೀನಿ. ಸೊ ಈ ಥರ ಕಾಣಿಸ್ತಿದೆ ನಮ್ಮ ದೇವ್ರ ಮನೆ. ಸೊ ಫಸ್ಟೇ ರೆಡಿ ಮಾಡಿ ಇಟ್ಬಿಟ್ರೆ ಎಲ್ಲ ನೀಟಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ಎಲ್ಲ ಬೆಲ್ಲದ ಆರತಿಗೆ, ತಂಬಿಟ್ಟಿನ ಆರತಿಗೆ ಮತ್ತು ಮನೆ ದೇವ್ರ ಆರತಿಗಳಿಗೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇದು ಬೆಳಗ್ಗೆನೇ ಆಗಿರುತ್ತೆ, ಅಂದರೆ ಬೆಳಗ್ಗೆ ಅರೌಂಡ್ 6 ಓ ಕ್ಲಾಕು. ಸೊ ನಾನು 10 ಓ ಕ್ಲಾಕ್ ಅಷ್ಟರಲ್ಲಿ ಅದೇ ರಾಹುಕಾಲ ಅದನ್ನೆಲ್ಲ ನೋಡಿಕೊಂಡು ನಾವು ಬೆಳ್ಕೋತೀವಿ. ಮನೆ ಹತ್ರನೇ ಬೆಳ್ಕೊಳೋದು, ನಾವು ಅಲ್ಲಿಗೆ ಎತ್ಕೊಂಡು ಹೋಗಲ್ಲ. Because ನಾವು ನಮ್ಮ ಅತ್ತೆ ಆವತ್ತಿಂದನೂ ಈ ಥರ ರೂಢಿ ಮಾಡ್ಕೊಂಡಿರೋವಂಥದ್ದು. ಅಲ್ಲಿಗೆ ಎತ್ಕೊಂಡೋಗಿ ಏನೂ ಮಾಡ್ಕೊಂಡು ಬರಲ್ಲ ಅವರು. ಮನೆ ಹತ್ರನೇ ಎದುರಾತಿ ಅಂತ ಹೇಳ್ತೀವಿ. ಸೊ ಅದನ್ನು ಬೆಳ್ಕೋತಾರೆ. ಸೊ ಇಲ್ಲಿ ಸವಿತಾ ಎಲ್ಲ ನಾವು ತಂಬಿಟ್ಟು ಪ್ರಿಪೇರ್ ಮಾಡಬೇಕಲ್ಲ, ಅದಕ್ಕೆ ಬೆಲ್ಲ ಚಚ್ಕೊಡ್ತಾ ಇದ್ದಾಳೆ. ಯಾವತ್ತೂ ಹಿಂದಿನ ಯಾವ ವರ್ಷನೂ ನಾವು ಹಿಂದಿನ ದಿನವೇ ಮಾಡ್ಕೋತಾ ಇದ್ವಿ ತಂಬಿಟ್ಟೆಲ್ಲನೂ. ಬಟ್ ಈ ಸಲ ಬೆಳಗ್ಗೆನೇ ಮಾಡ್ತಾಯಿದ್ದೀವಿ. Because ಆವಾಗೆಲ್ಲ ನಾವೇ ಅಡುಗೆ ಮಾಡ್ತಾಯಿದ್ವಿ. ಈ ಸಲ ಎಲ್ಲ ಭಟ್ರಿಗೆ ಹೇಳ್ಬಿಟ್ಟಿದ್ದೀವಲ್ಲ, ಸೊ ಹಾಗಾಗಿ ಅವರೇ ಮಾಡ್ತಾರೆ. ಸೊ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ಬೆಳಗ್ಗೆ ಎದ್ದು ಮುಖ ತುಂಬ ಬರೀ ಕೂದಲೇ ಕಾಣೈತೆ.
ಮಾಡ್ತಾಯಿದ್ದೀವಿ.
ಹೋಗಮ್ಮ, ಇಲ್ಲೇ ಉಳ್ಕೊಂಡಿಲ್ಲ.
ಬೆಲ್ಲ ಹಾಕಿದೀಯಾತ?
ಹ್ಞೂ, ಬೆಲ್ಲ 3 ಕೆಜಿ ಹೆಚ್ಚು ಹಾಕಿದ್ದೀವಿ.
ಅಮ್ಮ, ಎಲ್ಲ ಬೇಲೆ ಒಂದು ನಾಲ್ಕು ತಾಗಿಕ್ತೀಯ ನೋಡೆ, ಸಾಕು.
ಏ ಇಡಮ್ಮ.
ಸಾಕು, ದೂರ ದೂರ ಇಕ್ಕೋ, ಉಗ್ಗುಗ್ಲಿಲ್ಲ.
ಅಷ್ಟೇ ಇರೋದು.
ಹ್ಞೂ, ಅದೇ ಒಂದು ಸ್ವಲ್ಪ ಲೂಸಾಗಿಕ್ಕು.
ಎಲೆ ಮೂರು ಚಿಕ್ಕ ಚಿಕ್ಕ ಬೇಕಂತೆ.
ಇದು ಫುಲ್ ಒಂಟಿ ಪಕ್ಕ ಏನು ಬರೋದೇ ಬೇಡಲ್ಲ?
ಏನು ಬೇಡ, ಇದು ಬೆಚ್ಚಗಾದ್ರೆ ತಗೊಂಡು ಉರಿಯೋದೇ ಇಲ್ಲ.
ಹಾಂ ಹಾಂ.
ನಾವು ರಾತ್ರಿನೇ ಕಲಸಿಕ್ಕಿದ್ದು. ವರ್ಷ ವರ್ಷ ಈ ಸರಿ ಲೇಟಾಗೆ ಮಾಡೋಣ ಅಂತ.
ಈ ಸಲ ಅಡುಗೆ ಏನು ಇಲ್ಲಲ್ಲಮ್ಮ? ಹಾಂ, ನಿಧಾನಕ್ಕೆ ಮಾಡ್ಬೋದು ಬಾ.
ರಾತ್ರಿನೇ ಕಲಸಿಕ್ಕಿದ್ದು.
ಹಾಂ.
ಅಲ್ಲ. ಓ ಅಮ್ಮ, ಇವನು ತಂದ. ಅಂಗಡಿ ಕಾಣಿಸ್ತಾ ಇದೆಯೇ?
ಎಷ್ಟಾಯ್ತು?
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಗೈತೆ. ಎಲ್ಲ ಚಿಕ್ಕ ಚಿಕ್ಕ ತಿಂಗಳು ಎಲ್ಲ ಆಯ್ತು. ಹೌದು, ಇದು ಮರಿಯಮ್ಮಂಗಾಯ್ತೈತೆ. ಇನ್ನು ಇಲ್ಲಿ ನಾಲ್ಕು, 12 ಬೇಕಲ್ಲ.
ಎರಡಾದ್ರೆ.
ನಾಲ್ಕು, ಐದು, ಆರು, ಏಳು, ಎಂಟಾಯ್ತು. ಒಂಬತ್ತು, 10, 11, 12, ನಾಲ್ಕು ಮಾಡ್ತೀನಿ ಬಿಡೋದ್ರವ್ರು. ಅದೇ ಹಾಕೋದಲ್ಲ, ಒಟ್ಟಿಗೆ ಹಾಕ್ಬಿಟ್ಟು. ಚಿಕ್ಕಮ್ಮಂದರು ಎಲ್ಲ ಆರತಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ರು. ನಾವು ಒಂಚೂರು ಹೆಲ್ಪ್ ಮಾಡಿ ನೆಕ್ಸ್ಟ್ ಬಂದಿದ್ದು ನಾವು ತಂಬಿಟ್ಟು ಮಾಡ್ಕೊಳೋದಕ್ಕೆ. ಸೊ ಇದು ನಮ್ಮ ಅತ್ತೆಯವರು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ನಾವು ಅಮ್ಮನ ಕಡೆ ಎಲ್ಲ ಒಂದೆಳೆ ಪಾಕ ಅಂತ ತೆಗಿತಾರೆ ತವ್ರ ಮನೆ ಕಡೆ. ಬಟ್ ಅತ್ತೆ ಬಂದ್ಬಿಟ್ಟು ಸ್ವಲ್ಪ ಬೆಲ್ಲ ಕರಗೋವರೆಗೂ ಅಷ್ಟೇ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಹಾಗಾಗಿ ನಾನು ಅತ್ತೆ ಸೇರಿಕೊಂಡು ಮಾಡ್ತಾಯಿದ್ವಿ. ಆ್ಯಂಡ್ ಹಾಗೆ ಆಶಾಂಟಿ ಕೂಡ ಹೆಲ್ಪಿಗೆ ಬಂದರು. ಅಲ್ಲಿ ಆರತಿದೆಲ್ಲ ಕಂಪ್ಲೀಟ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋಸ್ ಎಲ್ಲ ಸಿರಿ, ದೀಕ್ಷಾ ಅವರ ಕ್ಯಾಪ್ಚರ್ ಮಾಡಿರೋದು. ಮತ್ತು ಯೋಗಿತಾ ಆಲ್ಮೋಸ್ಟ್ ಎಲ್ಲ ಕ್ಯಾಪ್ಚರ್ ಮಾಡಿರೋದು ಅವಳೇ. ಸೊ ಯಾಕಂದರೆ ನಾನು ಕೆಲಸ ಮಾಡ್ಕೊಂಡು ಬ್ಯುಸಿ ಇರ್ತೀನಲ್ವ, ಸೊ ಹಾಗಾಗಿ ಅವಳು ಮಾಡಿದ್ಲು. ಆ್ಯಂಡ್ ನೋಡಿ, ಈ ಥರ ದೇವ್ರ ಮನೆಯೆಲ್ಲ ಈ ಥರ ಅಲಂಕಾರ ಆಗಿದೆ. ಆ್ಯಂಡ್ ನಮ್ಮ ಆರತಿಗಳು ಹೀಗೆ ರೆಡಿ ಆಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಅಲ್ವಾ. ಆ್ಯಂಡ್ ಎಲೆ ಡಿಸೈನ್ ಬಂದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಮಾಡಿದ್ದು. ಎಲ್ಲರಿಗೂ ಅದು ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು, ನನಗೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಿಮಗೆ ಯಾವ ಆರತಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Hi, hello, welcome back to Vidhyashree vlog. So ಇವತ್ತು ನಮ್ಮ ಮನೆಯಲ್ಲಿ ಮಾರಮ್ಮನ ಜಾತ್ರೆದು ಡೇ 2 ವ್ಲಾಗ್ ಆಗಿರುತ್ತೆ. ಅಂದರೆ ಡೇ 2ದೇ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೇಲಿ ಆರತಿ ಇದೆ. ಸೊ ಆವತ್ತಿನ ಡೇದು ನೋಡಿ, ಯೋಗಿತ ಕೂಡ ಬಂದು. ಸೊ ಇವತ್ತಿನ ಡೇದು ನಿಮಗೆ ವ್ಲಾಗಲ್ಲಿ ತೋರಿಸ್ತೀನಿ ಹೇಗೆ ಹೇಗೆ ಆರತಿ ಎಲ್ಲ ಮಾಡಿದ್ವಿ ಅಂತ ಹೇಳ್ಬಿಟ್ಟು. So yes, let's get started the vlog. ಬನ್ನಿ, ಒಂದು ರೌಂಡ್ ನೋಡ್ಕೊಂಬರೋಣ ಯಾವ ಥರ ಡೆಕೋರೇಷನ್ ಮಾಡಿದ್ದೀನಿ ಅಂತ. ಸೊ ತುಳಸಿ ಕಟ್ಟೆಯಲ್ಲಿ ಈ ಥರ ಡೆಕೋರೇಷನ್ ಇದೆ. ಹಾಗೆ ತೋಮಾಲೆಗಳು ಕೂಡ ಈ ಸಲ ಈ ಥರ ಇದೆ. ಆ್ಯಂಡ್ ಹಾಗೆ ಟೈಮ್ ನೋಡಿಕೊಂಡು ಪೂಜೆ ಕೂಡ ಶುರು ಮಾಡಿದ್ವಿ. ಆ್ಯಂಡ್ ಯಾವಾಗಲೂ ಮಾಡೋ ಹಾಗೆ ನಾನು ಚಂದುನೇ ಈ ಸಲನೂ ಕೂಡ ಆರತಿ ಮಾಡಿದ್ದು. ತುಂಬ ಚೆನ್ನಾಗಿ, ತುಂಬ ಬ್ಯೂಟಿಫುಲ್ಲಾಗಿ ಬಂತು.
ಅಲ್ಲಿವರೆಗೂ ಹೋಗ್ಬೇಕು.
ಅಲ್ಲ, ಒಳಗ ಇಕ್ಕಿ ತಿರ್ಗಚ್ಚಿ ಮಾಡ್ತಾರೆ ದೇವ್ರ.
ಹಿಂದಿನ ದಿನನೇ ಕುಸುಮ ಮತ್ತು ದೊಡ್ಡಮ್ಮ ಬಂದಿರಲಿಲ್ಲ, ನಾಗು ದೊಡ್ಡಮ್ಮ. ಸೊ ಅವರು ಕೂಡ ಬಂದರು ಬೆಳಗ್ಗೆ ಬೇಗನೆ. ಸೊ ಅವರು ಕೂಡ ಪೂಜೆ ಸ್ಟಾರ್ಟ್ ಆಗೋಷ್ಟರಲ್ಲೇ ಬಂದಿದ್ದರು. ಸೊ ಫಸ್ಟು ನಾನು ದೇವ್ರ ದೀಪ ಹಚ್ಚೋದು ಬಂದು ರೇವಣ ಸಿದ್ದೇಶ್ವರಿಗೆ, ಮನೆ ದೇವ್ರಿಗೆ ಫಸ್ಟ್ ಇಂಪಾರ್ಟೆಂಟ್. ಯಾವುದೇ ಪೂಜೆ ಆಗಲಿ, ಏನೇ ಆಗಿರಲಿ, ಯಾವುದೇ ಹಬ್ಬ ಆದರೂ ಮನೆ ದೇವರು ಅಲ್ವಾ ಇಂಪಾರ್ಟೆಂಟು. ಸೊ ನಮ್ಮ ಮನೆ ದೇವರು ಬಂದು ರೇವಣ ಸಿದ್ದೇಶ್ವರ ದೇವರು. ಸೊ ನಾವು ಇಲ್ಲಿಂದನೇ ಆರತಿನ ಮಾಡ್ತೀವಿ, ಅಲ್ಲಿಗೆ ಅಲ್ಲೇನೂ ಮಾಡಲ್ಲ. ಸೊ ಪ್ರತಿ ವರ್ಷನೂ ಮಾರಮ್ಮನ ಜಾತ್ರೆ ದಿನವೇ ದೇವ್ರ ಎಲ್ಲ ನಮ್ಮ ಮನೆ ದೇವ್ರುಗಳಿಗೆ, ಹೆಣ್ಣು ದೇವ್ರುಗಳಿಗೆ ಎಲ್ಲರಿಗೂ ಸೇರಿ ನಾವು ಮನೆಯಲ್ಲೇ ಎದುರಾರತಿ ಅಂತ ಮಾಡ್ಕೋತೀವಿ.
ಮೇಲೆ ಹೋಗಿ ಎದುರಾರ್ತಿ ಎತ್ಕೊಂಡ್ಬಂದ್ಬಿಡು ನಾಲ್ಕು ಕಡೆ.
ಅಮ್ಮ, ಇದು ಎತ್ಕೊ ಮಮ್ಮಿ, ಟೇಬಲ್ ಅದು.
ಮನೆ ದೇವ್ರಿಗಾದ್ಮೇಲೆ ನೆಕ್ಸ್ಟ್ ಬರೋದೇ ಮಾರಮ್ಮಂದು. ಸೊ ಇವತ್ತಿನ ಡೇ ಸ್ಪೆಷಲಿ ತಾಯಿದಲ್ವ, ಸೊ ಮಾರಮ್ಮನ ದೇವ್ರದ್ದು. ಸೊ ಈ ಥರ ಆರತಿ ಎಲ್ಲ ಮಾಡಿಕೊಂಡು ನಾವು ಫಸ್ಟು ದೇವ್ರ ಮನೆಯಲ್ಲಿ ದೇವ್ರುಗಳಿಗೆಲ್ಲ ಆರತಿ ಮಾಡಿ, ಅದಾಗಿದ ನಂತರ ಮೇಲೆಗಡೆ ಹೋಗಿ ಎದುರಾರತಿ ಬೆಳ್ಕೊಂಡು ಬರೋದು. ಇದನ್ನು ನಾನು ಚಂದು ಮಾಡ್ತಾ ಇದ್ದೀವಿ ಈಗ. ಫೈನಲಿ ಆಗಿದೆ ನೋಡಿ. ನಾನು ನಿಂಬೆಹಣ್ಣಿನ ದೀಪ ಕೂಡ ಹಚ್ತೀನಿ. ಸೊ ಈ ಥರ ಎಲ್ಲ ಅರೇಂಜ್ ಮಾಡಿ ದೇವ್ರ ಮನೇಲಿ ಇಟ್ಟಿದ್ದೀವಿ. ಆ್ಯಂಡ್ ಈ ಆರತಿ ಬಂದು ಸುಮಾ ಚಿಕ್ಕಮ್ಮ, ಆಶಾ ಆಂಟಿ ಮತ್ತು ಮಮ್ಮಿ ಸೇರಿಕೊಂಡು ಮಾಡಿರೋಂತು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಆ್ಯಂಡ್ ಹಾಗೆ ಇದೆಲ್ಲ ಬಂದು ನಮ್ಮ ದೇವರುಗಳು, ಅಂದರೆ ಹೆಣ್ಣು ದೇವರುಗಳು ಮತ್ತು ಬೇರೆ ಬೇರೆ ಗ್ರಾಮ ದೇವತೆಗಳು ಇರ್ತಾರಲ್ವ, ಶಿವಗಂಗೆ ಗ್ರಾಮ ದೇವತೆ. ಸೊ ಅದು ಎಲ್ಲ ದೇವ್ರಿಗೂ ಸೇರಿ ನಾವು ಈ ಥರ ಎಲ್ಲ ತಂಬಿಟ್ಟನ್ನ ಅರೇಂಜ್ ಮಾಡ್ತೀವಿ. ಆಲ್ಮೋಸ್ಟು ಒಂದು 6 ಪೇರ್ ಮಾಡಿರ್ತೀವಿ, ಅಂದರೆ 12 ತಂಬಿಟ್ಟನ್ನ ಆರತಿ ಇಟ್ಟಿರ್ತೀವಿ, ಎರಡು ಜೋಡಿ ಜೋಡಿ ಇಡೋವಂಥದ್ದು. ಸೊ ಇದನ್ನು ಕೂಡ ಎದುರಾರ್ತಿನೇ ನಾವು ಮಾಡ್ಕೊಳೋ ಅಂಥದ್ದು. ಸೊ ಬತ್ತು ಕೂಡ ಬಂದಿದ್ಲಲ್ಲ, ಸೊ ಅವಳನ್ನು ಜಾಯಿನ್ ಮಾಡ್ಕೊಂಡಿದ್ದೀವಿ ನೋಡಿ. ಇಲ್ಲಿಗೆ ಅದು ನೀಟಾಗಿ ಬಂದು ನಿಂತ್ಕೊಂಡಿತ್ತು. ಅದು ಆ್ಯಕ್ಚುಲಿ ಜಾಸ್ತಿ ಬರಲ್ಲ ಅವಳು ಚಂದು ಅವ್ರ ಹತ್ರ, ಬಟ್ ಈ ಟೈಮಲ್ಲಿ ಮಾತ್ರ ಅದೇನದು ಬೆಂಕಿ ಅಂತೆಲ್ಲ ನೋಡೋದಕ್ಕೆ ಅವಳು ಕೂಡ ಬಂದು ನಿಂತ್ಕೊಂಡಿದ್ಲು. ಆ್ಯಂಡ್ ಹಾಗೆ ನಮ್ಮ ಮನೆ ದೇವ್ರ ಮನೆ ಈ ಥರ ಕಾಣ್ತಾ ಇದೆ. ಸೊ ಈ ಥರ ಎಲ್ಲ ರೆಡಿ ಮಾಡಿ ಸೆಟ್ ಮಾಡಿದ್ದೀನಿ. ಸೊ ಈ ಥರ ಡೆಕೋರೇಷನ್ ಎಲ್ಲ ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಇದನ್ನೆಲ್ಲ ಮುಗಿಸ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ಆ್ಯಂಡ್ ಭಟ್ರು ಇವತ್ತು ವೆಜಿಟೇಬಲ್ ಪಲಾವ್, ಮೊಸರು ಬಜ್ಜಿ ಮಾಡಿದರು. ಸೊ ಎಲ್ಲರೂ ಕುತ್ಕೊಂಡು ಈಗ ತಿಂಡಿ ತಿಂತಾ ಇದ್ದೀವಿ. ತಿಂಡಿ ಎಲ್ಲ ಮುಗಿಸಿ ಒಂದಷ್ಟು ಫೋಟೋ ಸೆಕ್ಷನ್ಸ್ ಮಾಡಿದ್ವಿ, ಕಸಿನ್ಸ್ ಎಲ್ಲ ಸೇರಿಕೊಂಡು ಆ್ಯಂಡ್ ಫುಲ್ ಗ್ಯಾಂಗ್ ಸೇರಿಕೊಂಡು ಕೂಡ ಒಂದು ಫೋಟೋಸ್ನೆಲ್ಲ ತೊಗೊಂಡ್ವಿ. ಸೊ ಎಲ್ಲರೂ ಬಂದಿರಲ್ಲ, ಮೆಮೊರೀಸ್ ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಫೋಟೋಸ್ನೆಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಆ್ಯಂಡ್ ಯೋಗಿತಾ ಅವರು ಅವ್ರ ಮನೇಲೂ ಕೂಡ ಹೋಗ್ಬೇಕಿತ್ತು, ಇಲ್ಲಿಗೂ ಬರಬೇಕಿತ್ತು. ಪಾಪ ಸಿಕ್ಕಾಪಟ್ಟೆನೇ ಅವ್ರಿಗೂ ಟಯರ್ಡ್ ಆಗೋಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಟೈಮ್ಗೆ ಪದ್ಮಾ ಆಂಟಿ, ತುಳಸಿ ಆಂಟಿ ಕೂಡ ಬಂದಿದ್ದರು. ಸೊ ಅವ್ರ ಹತ್ರನೂ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಆದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ.
ಏನು
ಬಟ್ ತುಳಸಿ ಆಂಟಿ ಅವ್ರು ಬಂದಾಗ ಬರೀ ವೀಡಿಯೋ ಮಾಡ್ಕೊಂಡಿದ್ದೀನಿ, ಫೋಟೋನೇ ತೊಗೊಳೋದು ಮರ್ತೋಗ್ಬಿಟ್ಟಿದ್ವಿ. ಸೊ ಇದನ್ನೆಲ್ಲ ಇಲ್ಲಿ ಮಾತುಕತೆ ಮಾಡಿಕೊಂಡು ನೆಕ್ಸ್ಟ್ ಬಿಲ್ಡಿಂಗ್, ಆ ಕಡೆ ಬಿಲ್ಡಿಂಗ್ ಅಲ್ಲಿ ನಾವು ಊಟ ಹಾಕಿಸ್ತಾ ಇದ್ದಿದ್ದು, ಅಲ್ಲಿಗೆ ಹೋಗಿದ್ದೀವಿ ಈಗ.
ಕವರ್ ಅಷ್ಟು 200 ರೂಪಾಯಿ ಅದು ಕವರ್ದು.
ಯಾರು ಕುಸ್ಮದ?
ಏನದು?
ಆ ಕವರಲ್ಲಿ ಇರೋದು, ಕವರ್ ಇರೋದು ಅದು.
ಹಾ
ಮಧ್ಯಾಹ್ನದ ಊಟಕ್ಕೆ ಒಬ್ಬಟ್ಟು ಊಟ ಹೇಳಿದ್ವಿ. ಸೊ ಎರಡು ಥರ ಪಲ್ಯ, ಒಬ್ಬಟ್ಟು, ಅನ್ನ, ಸಾಂಬಾರು, ಮತ್ತು ವೆಜಿಟೇಬಲ್ ಪಲಾವ್, ಹಪ್ಳ ಎಲ್ಲ, ಪಾಯಸ ಎಲ್ಲ ಹೇಳಿದ್ವಿ. ಪಾಯಸ ಅಂತೂ ಸೂಪರಾಗಿ ಬಂದಿತ್ತು.
ಸೊ what? ಹೌದು.
ಬಾಳೆಹಣ್ಣು ತಿನ್ನಲ್ಲ.
ಏ ಬಾಮ್ಮ. ಸೊ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವೀಗ ಪರ್ಸೆ ನೋಡೋದಕ್ಕೆ ಅಂತ ಬಂದಿದ್ವಿ. ನೆನ್ನೆ ನಾಗದೊಡಮ್ಮ, ಕುಸುಮ ಆಬ್ಸೆಂಟ್ ಆಗಿದ್ರು. ಸೊ ಇವತ್ತು ಪ್ರೆಸೆಂಟ್ ಆಗಿದ್ದಾರೆ. ಇವರಿಗೆ ಆರತಿಗಳೆಲ್ಲ ತೋರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದೀವಿ. ಸಿರಿ ಸಿರಿ ಹೆಂಗೋ ಬಿಸಿಲಿದೆ, ಮಳೆ ಏನೂ ಇಲ್ಲ ಸದ್ಯಕ್ಕೆ. ನೋಡೋಣ ಬನ್ನಿ ಹೇಗಿರುತ್ತೆ. ಫಸ್ಟ್ ಟೈಮ್ ನಾವು ಆರತಿ ನೋಡೋದಕ್ಕೆ ಅಂತ ಬರ್ತಾ ಇರೋದು. ಹೇಗೆ ಕಟ್ ಮಾಡ್ಬೇಕಾ? ಹಾ.
ಚೆನ್ನಾಗಿ ಆರತಿಗಳು ಮಾಡಿದ್ದಾರೆ, ಅವರಿಗೆ ಬಹುಮಾನಗಳನ್ನ ಇಟ್ಟಿದ್ದೀವಿ.
ಮೂರು ಬಹುಮಾನಗಳು.
ಸೊ ಹಾಗೆ on the way veg momos variety ವೆರೈಟೀಸ್ನ taste ಮಾಡಿದ್ವಿ. ಫ್ರೈಡ್ ಮೋಮೋಸ್ ಟೇಸ್ಟ್ ಮಾಡಿದ್ವಿ. ಬಟ್ ಫ್ರೈಡ್ ಮೋಮೋಸ್ ಚೆನ್ನಾಗಿತ್ತು, ಬಟ್ ವೆಜ್ ಮೋಮೋಸ್ ಏನೋ ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಹಾಗೆ ಈ ಥರ ಎಲ್ಲ ಡಿಸೈನ್ ಡಿಸೈನಲ್ಲೇ ಚೆನ್ನಾಗಿ ಬಂದಿತ್ತು ಮಣ್ಣಿಂದಲ್ಲಿ. ಸೊ ಸಕ್ಕತ್ತಾಗಿತ್ತು. ಕ್ಲೇ ಡಿಸೈನ್ಸ್ದೆಲ್ಲ ಬುದ್ಧ ಎಲ್ಲ ಸೂಪರಾಗಿತ್ತು. ತಗೊಂಡು ಆಮೇಲೆ ಫುಲ್ ಸುತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹೊರಟ್ವಿ. ಅದಾಗಿದ ನಂತರ ನೆನ್ನೆ ರಾತ್ರಿ ನಾವು ಗೋಬಿ ಮಂಚೂರಿ ತಿಂದಿದ್ವಿ ಅಲ್ವಾ, ಸೊ ಅಲ್ಲಿ ಸಖತ್ ಟೇಸ್ಟಿಯಾಗಿತ್ತು. ಸೊ ನಾಗು ದೊಡ್ಡಮ್ಮನೂ ಕುಸುಮ ಕೂಡ ಟೇಸ್ಟ್ ಮಾಡಲಿ ಅಂತ ಅಲ್ಲಿಗೆ ಹೋಗಿ ಅಲ್ಲಿ ಟೇಸ್ಟ್ ಮಾಡಿದ್ವಿ. ಅದನ್ನು ಮುಗಿಸ್ಕೊಂಡು ಕುಸುಮ ಮತ್ತು ನಾಗು ದೊಡ್ಡಮ್ಮ ಇಬ್ಬರೂ ಬಳೆ ಹಾಕಿಸ್ಕೊಂಡಿರಲಿಲ್ಲ ನೆನ್ನೆ ನೈಟು. ಸೊ ನೀವು ಲಾಸ್ಟ್ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ನೆನ್ನೆ ಚಿಕ್ಕಮ್ಮಂದರು ನಾವು ಎಲ್ಲ ಹಾಕಿಸ್ಕೊಂಡ್ವಲ್ವ. ಸೊ ಅಲ್ಲೇ ಕರ್ಕೊಂಡೋಗಿ ಕುಸುಮಂಗು ಮತ್ತು ನಾಗು ದೊಡ್ಡಮ್ಮ ಕೂಡ ಬಳೆ ಹಾಕಿಸ್ಕೊಂಡ್ರು. ಅದೇ ಟೈಮಲ್ಲಿ <laughs> ನಾವು ಐಸ್ ಕ್ರೀಮ್ ತಿನ್ಕೊಂಡು ಕೂತ್ಕೊಂಡ್ವಿ. ಐಸ್ ಕ್ರೀಮು ಮತ್ತು ಪೊಟ್ಯಾಟೊ ಟ್ವಿಸ್ಟರು ಎಲ್ಲ ಜಾತ್ರೆಗೆ ಬಂದರೆ ತಿನ್ನೋದೇ ಇಷ್ಟ. ಅಂದರೆ ಐಸ್ ಕ್ರೀಮ್ಸು ಈ ಥರ ಸ್ನ್ಯಾಕ್ಸ್ ಎಲ್ಲ ಸಿಗ್ತಾ ಇರುತ್ತಲ್ವ, ಸೊ ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಕಸಿನ್ಸ್ ಎಲ್ಲ ಬಂದಿದ್ವಲ್ಲ, ಹಾಗೆ ಐಸ್ ಕ್ರೀಮ್ಸ್ ಎಲ್ಲ ತಿಂತಾಯಿದ್ವಿ. ಅದ್ರ ಆಪೋಸಿಟಲ್ಲೇ ಈ ಥರ ಒಂದು ಬೇಕ್ರಿ ಮೇಲೆಗಡೆ ಒಂದು ದೊಡ್ಡ LEDಯಲ್ಲಿ ಆರತಿ ಎಲ್ಲ ಬಿಡ್ತಾಯಿದ್ರು ಒಳಗಡೆ, ಅಂದರೆ ಕೊಂಡದೊಳಗಡೆಗೆ, ಅಂದರೆ ಸ್ಥಳೀಯರು ಯಾರು ಇರ್ತಾರೋ ಸೊ ಅವ್ರನ್ನೆಲ್ಲ ಬಿಡ್ತಾಯಿದ್ರು. ಸೊ ಅದನ್ನು ಕೂಡ ನೋಡಿಕೊಂಡು ಇಲ್ಲೇ ಹಾಕ್ಕೋತಾ ಇದ್ವಿ. ಆ್ಯಂಡ್ ನಾಗು ದೊಡ್ಡಮ್ಮಂಗೆ ಬೇರೆ ಕಡೆ ಸೆಟ್ ಆಯಿತು, because size colours ಅದೆಲ್ಲ ಡಿಫರ್ ಇತ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಮುಗಿಸ್ಕೊಂಡು ಮಾರಮ್ಮನ ದೇವಸ್ಥಾನ ಹತ್ರ ಬಂದಿದ್ದೀವಿ. ಎಷ್ಟು ರಶ್ ಇತ್ತು ಗೊತ್ತಾ ನೋಡಿ. ಈಗ ಆಲ್ಮೋಸ್ಟ್ ನಾವು ಬರೋದಕ್ಕೆ 3 ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. 3 ಓ ಕ್ಲಾಕ್ ಆದರೂ ಜನ ಸಿಕ್ಕಾಪಟ್ಟೆನೇ ಇದ್ದರು. ಸೊ ಹಾಗೆ ಅದಕ್ಕೋಸ್ಕರ ನಮ್ಮ ಅತ್ತೆಯವರು ಮನೆ ಹತ್ರನೇ ರಾತ್ರಿ ಬೆಳ್ಕೊಂಬಿಡೋದು, because ಬಂದು ನೀಟಾಗಿ ಬೆಳ್ಕೊಳಕ್ಕೆ ಅವಕಾಶ ಸಿಗಲ್ಲ, ಅದಕ್ಕೋಸ್ಕರನೇ. ಸೊ ಎಷ್ಟು ಆರತಿಗಳಿರುತ್ತೆ ನೋಡಿ, 18 ಊರು, 18 ಅನ್ಕೋತೀನಿ, 18 ಊರುಗಳು ಸೇರಿ ಮಾಡುವಂಥದ್ದಲ್ವ. ಸೊ ಸ್ಥಳೀಯರೇ ತುಂಬ ಜನ ಇರ್ತಾರೆ. ಅದನ್ನ ನೋಡಿಕೊಂಡು ಹಾಗೆ ನೋಡಿ, ಇದು ನಾವು ಹೋಗೋ ದಾರಿಯಲ್ಲಿ ಸಿಕ್ಕರು ಇವರು, ತುಂಬ ಚೆನ್ನಾಗಿ ಮಾಡಿದರು. ಇದು ನಾನು ರೀಲ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಸೊ ವಿದ್ಯಾ ವೆಂಕಟ್ರಾಮ್ ಅಂತ ಹೇಳ್ಬಿಟ್ಟು ನೀವು ಹೋಗಿ ಫಾಲೋ ಮಾಡ್ಬೋದು. ಅದನ್ನು ಮುಗಿಸ್ಕೊಂಡು ಎಮ್ಮಿ ಲೇಔಟ್ ಗ್ರೌಂಡಿಗೆ ಬಂದ್ವಿ. ಸೊ ಇಲ್ಲೇ ಆಟ ಆಡೋ ಅಂಥದ್ದೆಲ್ಲ ಹಾಕಿರ್ತಾರೆ, ಜೇಂಟ್ ವೀಲು, ಮಿಕ್ಸರ್ ಅಂತ ಏನೇನೋ ಇರುತ್ತೆ. ಬಟ್ ನಾವಂತೂ ಆಡೋಗಲ್ಲ. ಬಟ್ ಕುಸುಮ ಅವರೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೂ ಕೂಡ ಬಂದಿದ್ವಿ. ಅಲ್ಲೊಂದು ಹಾಗೆ ಫೋಟೋ ಇಟ್ಕೊಂಡು ಮಗುನ ಬೇರೆ ಬಿಟ್ಟು ಬಂದಿದ್ಲು ಅಂತ ಹೇಳ್ಬಿಟ್ಟು ಬೇಗನೆ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಸಂಜೆ ಕಿಸರು ನೀರು ಮಾಡಿ ತೆಗಿಬೇಕಲ್ವ, ದೃಷ್ಟಿಯೆಲ್ಲ ಆಗಿರುತ್ತೆ ಬೆಳಗ್ಗೆಯಿಂದ ದೇವ್ರುಗಳಿಗೆ ಎಲ್ಲದಕ್ಕೂ. ಸೊ ನಮ್ಮ ಮನೆಯ ಪುಟಾಣಿಗಳು, ಸೊ ಗ್ರಿಷಿಕಾ ಮತ್ತು ತಾರಿ ಜೊತೆ ಹಾಗೆ ಆರತಿ ಕೂಡ ಮುಗಿಸ್ಕೊಂಡ್ವಿ. ಸೊ ಇಬ್ಬರದು ಕಾಂಪಿಟೇಷನ್ ತುಂಬಾ ಚೆನ್ನಾಗಿತ್ತು. ಸೊ ಗ್ರಿಷಿಕನ್ ಫಸ್ಟ್ ಟೈಮ್ ಬಂದಿದ್ಲಲ್ವ, ಇಲ್ಲೇ ಇದ್ದಿದ್ದು. ಸೊ ಅವಳನ್ನು ಕರ್ಕೊಂಡು ಈ ಥರ ಕಿಸರು ನೀರೆಲ್ಲ ಮಾಡಿ ಬಾಗಿಲಿಗೆಲ್ಲ ಆರತಿ ಮಾಡಿ ಈ ಡೇನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ರಾತ್ರಿ ನೈಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲೂ ಅಪ್ಲೋಡ್ ಮಾಡ್ತೀವಿ, ನೀವು ನೋಡ್ಬೋದು ಗ್ರಿಷಿಕನ್ ಜೋಕ್ಸ್ ಎಲ್ಲ.
ಹಾಯ್. ಯಾರಿದು? ಬನ್ನಿ ಇಲ್ಲಿ ಅಮ್ಮ.
ಕೃಷಿಕ, ಇಲ್ಲಿ ನೋಡು. ಏ ಈಶಾ, ಇಲ್ಲಿ ನೋಡು ಬ್ಯಾಗು.
ಇಲ್ಲೋಡಮ್ಮ, ಹೆಂಗ್ ಓಡಾಡ್ತಾವಳೆ.
ಇಲ್ಲಿ ನೋಡು ಬ್ಯಾಗು ಇಂದ, ದೊಡ್ಡಬದ್ ಬ್ಯಾಗಿಂದ. ಯಾಕೆ ಎಕ್ಸಾಮ್ ಅದಿಲ್ಲ ಅಂದಿದ್ರು ನೀನು.
ನೈಟ್ ಅಂತೂ ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು. ಎಲ್ಲರೂ ಮಲ್ಕೊಂಡ್ಮೇಲೆ ನಾವೊಂದು ಕಿತಾಪತಿ ಕೆಲಸ ಕೂಡ ಮಾಡಿದ್ದೀವಿ. ಸೊ ಅದು ನೆಕ್ಸ್ಟ್ ಲಾಗಲ್ಲಿ ಬರುತ್ತೆ. ಸೊ ನಿಮಗೆ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಪ್ರತಿಯೊಂದು ವೀಡಿಯೋಸ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಇವತ್ತಿನ ಲಾಗ್ ಇಷ್ಟ ಆಗಿತ್ತು. ಸೊ ನೆಕ್ಸ್ಟ್ ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ. Thank you for watching this vlog. Lots of love.